ಮಕ್ಕಳಲ್ಲಿ ಸೃಜನಾತ್ಮಕ ಚಟುವಟಿಕೆ ಇಮ್ಮಡಿಗೊಳಿಸಲು ಕನ್ನಡಪ್ರಭ ಕಿರಿಯ ಸಂಪಾದಕ ಚಟುವಟಿಕೆ ಕೈಗೊಂಡಿತ್ತು. ಇಂಥದ್ದೊಂದು ಅವಕಾಶ ಕಲ್ಪಿಸಿದ ಕನ್ನಡಪ್ರಭ ಸುವರ್ಣ ಬಳಗಕ್ಕೆ ದಾವಣಗೆರೆಯ ಸಿದ್ಧಗಂಗಾ ಶಾಲೆ ಅಭಿನಂದನೆ ಸಲ್ಲಿಸಿದೆ. ಈ ಶಾಲೆಯಲ್ಲಿನ ಕಿರಿಯ ಸಂಪಾದಕ ಚಟುವಟಿಕೆ ಯಾವ ರೀತಿ ಖುಷಿ ನೀಡಿತು ಎಂಬ ಬಗ್ಗೆ ಒಂದು ಸ್ಟೋರಿ ಇದೆ, ಬನ್ನಿ ನೋಡೋಣ.
ನಂದಿನಿ ಕನ್ನಡಪ್ರಭ ಕಿರಿಯ ಸಂಪಾದಕ ಸ್ಪರ್ಧೆ 2 ಲಕ್ಷಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ ಐತಿಹಾಸಿಕ ಸ್ಪರ್ಧೆ. ಇವರಲ್ಲಿ ನಂದಿನಿ ಕನ್ನಡಪ್ರಭ ಕಿರಿಯ ಸಂಪಾದಕ ಯಾರು? ಹತ್ತಿರ ಬಂದಿದೆ ಆ ಕ್ಷಣ. ನಂದಿನಿ ಕನ್ನಡಪ್ರಭ ಕಿರಿಯ ಸಂಪಾದಕ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆ ಅತಿ ಶೀಘ್ರದಲ್ಲೇ. ದಾವಣಗೆರೆ ಸಿದ್ಧಗಂಗಾ ಶಾಲೆ ಅಂದ್ರೆ ಸಾಕು, ನಮ್ಮ ಮಕ್ಕಳು ಅಂತಹ ಶಾಲೆಯಲ್ಲಿ ಓದಬೇಕು ಅಂತ ಎಲ್ಲಾ ಪೋಷಕರು ಬಯಸ್ತಾರೆ. ಇಂತಹ ಶಾಲೆಯಲ್ಲಿ ನೀಡಿದ ಕನ್ನಡಪ್ರಭ ಕಿರಿಯ ಸಂಪಾದಕ ಚಟುವಟಿಕೆ ಯಶಸ್ವಿಯಾಗಿದೆ. 100ಕ್ಕೂ ಹೆಚ್ಚು ಮಕ್ಕಳು ಕಿರಿಯ ಸಂಪಾದಕ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಸುದ್ದಿ ಮಾಹಿತಿಯನ್ನ ಅಚ್ಚುಕಟ್ಟಾಗಿ ಬರೆದು ಪೇಪರ್ ಸಿದ್ಧಗೊಳಿಸಿದ್ದಾರೆ. ಸಂಪಾದಕರು, ವರದಿಗಾರರು ಹೇಗೆ ವಿಷಯ ಸಂಗ್ರಹಿಸ್ತಾರೆ, ಯಾವ ಅಂಶಗಳಿಗೆ ಆದ್ಯತೆ ನೀಡ್ತಾರೆ ಎಂಬ ವಿಚಾರಗಳನ್ನು ಸ್ವತಃ ಅನುಭವಿಸಿ ಪತ್ರಿಕೆ ಸಿದ್ಧಪಡಿಸುವ ಕೆಲಸ ಮಾಡಿದ್ದಾರೆ.
ಇಲ್ಲಿ ನಮ್ಮ ಇಷ್ಟಗಳಿಗೆ ತುಂಬ ಪ್ರಾಶಸ್ತ್ಯ ಇದೆ ಅನಿಸುತ್ತೆ. ಆಮೇಲೆ ಇದು ನಮ್ಮ ಕುಟುಂಬದ ಬಗ್ಗೆ ವಿವರವನ್ನು ನೀಡೋಕೆ ಹೇಳಿದ್ದಾರೆ. ಇದರಿಂದ ನಮ್ಮ ಅಬಿಲಿಟಿ ತುಂಬಾ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ಒಬ್ಬೊಬ್ಬರಿಗೆ ನ್ಯೂಸ್ ಪೇಪರನ್ನು ಹೇಗೆ ಬರಿಬೇಕು ಅಂತಲೇ ಗೊತ್ತಿರಲ್ಲ. ಇದು ಬರೆಯೋಕೆ ಕೊಟ್ಟಿರೋದ್ರಿಂದ ನಮಗೆ ನ್ಯೂಸ್ ಪೇಪರ್ ಬರೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಮುಂದೆ ಯಾವ್ದಾರ ಜಾಬಿಗೆ ಹೋಗಬೇಕು ಅಂತಂದ್ರೂ ಇದು ತುಂಬಾ ವರ್ಕ್ ಆಗುತ್ತೆ.
ವಿದ್ಯಾರ್ಥಿಗಳಂತೂ ತಮ್ಮ ಫ್ಯಾಮಿಲಿ, ನೆಚ್ಚಿನ ರಾಜಕಾರಣಿ, ನೋಟ್ ಬ್ಯಾನ್, ನಂದಿನಿ ಹಾಲು ಮಾರುಕಟ್ಟೆ ಹೀಗೆ ವಿವಿಧ ವಿಷಯಗಳ ಮೇಲೆ ತಮ್ಮ ಜ್ಞಾನಕ್ಕೆ ನಿಲುಕುವಷ್ಟು ಮಟ್ಟಕ್ಕೆ ಮಾಹಿತಿ ಸಂಗ್ರಹಿಸಿ ತಮ್ಮ ಕೈಬರಹದ ಮೂಲಕ ಪತ್ರಿಕೆ ಸಿದ್ಧಪಡಿಸಿದ್ದಾರೆ. ಬರೀ ಹೋಮ್ವರ್ಕ್, ಕ್ಲಾಸ್ ಅಂತ ತಲೆಕೆಡಿಸಿಕೊಂಡಿದ್ದ ವಿದ್ಯಾರ್ಥಿಗಳು ಕಿರಿಯ ಸಂಪಾದಕತ್ವ ವಹಿಸುವಲ್ಲಿ ತಲ್ಲೀನರಾಗಿ ಪತ್ರಿಕೆ ಸಿದ್ಧಪಡಿಸಿದ್ದಾರೆ. ಪೇಪರ್ನಲ್ಲಿ ಬರವಣಿಗೆ, ವಿಷಯ ಸಂಗ್ರಹ, ಸೃಜನಾತ್ಮಕ ಚಿಂತನೆ ಎಷ್ಟು ಕಷ್ಟ ಅನ್ನೋದನ್ನ ಸ್ವತಃ ಅನುಭವಿಸಿ ಚಟುವಟಿಕೆ ಬಗ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಮಕ್ಕಳಲ್ಲಿ ಯಾವ ರೀತಿ ಟ್ಯಾಲೆಂಟ್ ಇರುತ್ತೆ, ಅವರ ಇಂಟೆಲಿಜೆನ್ಸ್ ಹೇಗಿರುತ್ತೆ, ಅದನ್ನು ಎಕ್ಸಿಬಿಟ್ ಮಾಡಲಿಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಮತ್ತು ಮಕ್ಕಳಲ್ಲಿ ಕೂಡ ಅವ್ರಿಗೆ ಥಿಂಕಿಂಗ್ ಕೆಪಾಸಿಟಿ, ಸೈಂಟಿಫಿಕ್ ನಾಲೆಡ್ಜ್, ವಾಕ್ಚಾತುರ್ಯ ಇರ್ಬೋದು ಅಥವಾ ಪದ ಜೋಡಣೆಗಳಿರ್ಬೋದು, ಅದನ್ನು ಹೇಗೆ ಎಕ್ಸಿಬಿಟ್ ಮಾಡಿದ್ದಾರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಕ್ಕಳು ಕೂಡ ಅವರ ಲ್ಯಾಂಗ್ವೇಜನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಇದು ಒಂದು ದೊಡ್ಡ ವೇದಿಕೆ ಅಂತ ಹೇಳ್ತೀನಿ.
ಕನ್ನಡಪ್ರಭ ಕಿರಿಯ ಸಂಪಾದಕ ಪೇಪರ್ ನಮಗೆ ತುಂಬಾ ಯೂಸ್ ಆಗಿದೆ. ನಮ್ಮ ಟ್ಯಾಲೆಂಟ್ಗಳನ್ನ ನಿರೂಪಿಸೋಕ್ಕೆ. ಅದರಲ್ಲೂ ಈ ಏನಿದೆ ಇಲ್ಲಿ ಓನಾಗಿ ನ್ಯೂಸ್ನ ಕಲೆಕ್ಟ್ ಮಾಡಿ ಬರಿಬೇಕಂತ ಇದೆ. ಇದರಿಂದ ಮಕ್ಕಳಲ್ಲಿ ಬೆಳೆಯುವಂಥ ಎಬಿಲಿಟಿ ಅವ್ರಿಗೆ ಓದೋದು ಕೂಡ ಉಪಯೋಗ ಆಗುತ್ತೆ. ಸೊ ಓವರ್ ಆಲ್ ಇದು ಕನ್ನಡಪ್ರಭ ತುಂಬಾ ಹೆಲ್ಪ್ ಮಾಡಿದೆ. ಸೊ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಸಿದ್ಧಗಂಗಾ ಮುಖ್ಯಸ್ಥರು ತಮ್ಮ ಶಾಲೆಯಲ್ಲಿ ಈ ಚಟುವಟಿಕೆ ನೀಡಿ ಮಕ್ಕಳು ಕಿರಿಯ ಸಂಪಾದಕತ್ವದಲ್ಲಿ ತೊಡಗಿಕೊಂಡಿದ್ದಕ್ಕೆ ಅತೀವ ಖುಷಿಪಟ್ಟಿದ್ದಾರೆ. ಕನ್ನಡ ಪತ್ರಿಕೋದ್ಯಮದಲ್ಲಿ ಇದೊಂದು ವಿನೂತನ ಪ್ರಯತ್ನ. ಪ್ರತಿ ವರ್ಷವೂ ಇಂತಹ ಚಟುವಟಿಕೆಗಳು ನಡೆಯಬೇಕು, ಆಗ ನಮ್ಮ ವಿದ್ಯಾರ್ಥಿಗಳು ಬುದ್ಧಿ ಕೌಶಲ್ಯ ಚುರುಕಾಗುತ್ತವೆ ಅಂತ ಹೇಳಿ ಕನ್ನಡಪ್ರಭಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಭಾಳಷ್ಟು ವಿದ್ಯಾರ್ಥಿಗಳು ನ್ಯೂಸ್ ನೋಡೋದಾಗಲಿ ಅಥವಾ ನ್ಯೂಸ್ ಪೇಪರ್ ಓದೋದಾಗಲಿ, ಮೊಬೈಲು ಬಂದಾದ ಮೇಲಿಂದ ಮಕ್ಕಳಲ್ಲಿ ಏಕಾಗ್ರತೆ, ಕಲಿಯುವಿಕೆ ಇವೆಲ್ಲ ಕಡಿಮೆ ಆದಂಥ ಸಂದರ್ಭದಲ್ಲಿ ಕನ್ನಡಪ್ರಭದವರು ಒಂದು ವಿಶೇಷ ಪ್ಲ್ಯಾನ್ನೊಂದಿಗೆ ಮುಂದೆ ಬಂದು ಶಾಲೆಯಲ್ಲಿ ಒಂದ್ಸರಿ ಇಂಟ್ರಡ್ಯೂಸ್ ಮಾಡಿದ್ರು. ಈ ರೀತಿ ಒಂದು ಕಿರಿಯ ಸಂಪಾದಕ ಅಂತ ಹೇಳಿ ಒಂದು ಕಾಂಪಿಟೇಷನ್ ಮಾಡ್ತಿದ್ವಿ ಮಕ್ಕಳಿಗೆ ಅಂತ ಹೇಳಿ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ. ಮಕ್ಕಳಲ್ಲಿ ಈ ರೀತಿ ಪೇಪರ್ ಕಡೆಗೆ ಆಸಕ್ತಿಯನ್ನು ಮತ್ತು ಅವರ ಬರವಣಿಗೆ ಕೌಶಲ್ಯವನ್ನು, ಒಳಗಡೆ ಇರ್ತಕ್ಕಂಥ ಕ್ರಿಯೇಟಿವಿಟಿನ ಇದು ಬಡಿದೆಬ್ಬಿಸಿದೆ. ನಮ್ಮ ಮಕ್ಕಳು ಭಾಳ ಉತ್ಸಾಹದಿಂದ ಪಾಲ್ಗೊಂಡ್ರು. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದಕ್ಕಿಂತ ಒಂದು ಪೇಪರ್ನ ಮಾಡ್ಕೊಂಡು ಬಂದಿದ್ದಾರೆ. ಭಾಳ ಸಂತೋಷ ಅನಿಸುತ್ತೆ ಮನಸ್ಸಿಗೆ. ಇಂಥ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇರಲಿ, ಹೊಸ ಹೊಸ ವಿದ್ಯಾರ್ಥಿಗಳು ಇದ್ರಲ್ಲಿ ಪಾಲ್ಗೊಳ್ಳಿ, ಎಲ್ರಿಗೂ ಮತ್ತೆ ನಮ್ಮ ನ್ಯೂಸ್ ಪೇಪರ್ನ ನ್ಯೂಸಿನ ಮಹತ್ವ ಅರ್ಥ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಕನ್ನಡಪ್ರಭ ಕಿರಿಯ ಸಂಪಾದಕ ಚಟುವಟಿಕೆ ಶಾಲಾ ಮಕ್ಕಳು ಶಿಕ್ಷಕರಲ್ಲಂತೂ ಪತ್ರಿಕೆ ಓದುವ ಅಭಿರುಚಿಯನ್ನ ಇಮ್ಮಡಿಗೊಳಿಸಿದೆ. ಇಂಥದ್ದೊಂದು ಸೃಜನಾತ್ಮಕ ಕೌಶಲ್ಯ ವೃದ್ಧಿಸುವ ಚಟುವಟಿಕೆ ನಮ್ಮ ಶಾಲೆಯಲ್ಲಿ ಪ್ರತಿದಿನವಾದ್ರೆ ಎಷ್ಟು ಚೆನ್ನ ಅಂತ ಅಳವಡಿಸಿಕೊಳ್ಳಲು ಚಿಂತನೆ ನಡೆಸಿದ್ದಾರೆ. ದಾವಣಗೆರೆಯಿಂದ ಕ್ಯಾಮರಾಮನ್ ಕಿರಣ್ ಜೊತೆ ವರದರಾಜ್, ಸುವರ್ಣ ನ್ಯೂಸ್. ಸಂಪಾದಕ ಸ್ಪರ್ಧೆ 2 ಲಕ್ಷಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ ಐತಿಹಾಸಿಕ ಸ್ಪರ್ಧೆ. ಇವರಲ್ಲಿ ನಂದಿನಿ ಕನ್ನಡಪ್ರಭ ಕಿರಿಯ ಸಂಪಾದಕ ಯಾರು? ಹತ್ತಿರ ಬಂದಿದೆ ಆ ಕ್ಷಣ. ನಂದಿನಿ ಕನ್ನಡಪ್ರಭ ಕಿರಿಯ ಸಂಪಾದಕ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆ ಅತಿ ಶೀಘ್ರದಲ್ಲೇ.